Hello guys, welcome to my YouTube channel. ನಾನಿವತ್ತು ಕ್ಯಾರೆಟ್ ಮತ್ತು ಬೀಟ್ರೂಟ್ ಇದು ಜ್ಯೂಸ್ ಮಾಡ್ತಾ ಇದ್ದೇನೆ. ರಕ್ತಹೀನತೆ, ಮುಖದ ಸೌಂದರ್ಯಕ್ಕೆ, ಚರ್ಮದ ಕಾಂತಿಗೆ ತುಂಬ ಒಳ್ಳೆಯದು. ಈಗ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಈಗ ಮೊದಲಿಗೆ ನಾನು ಒಂದು ಕ್ಯಾರೆಟ್ ಮತ್ತು ಒಂದು ಬೀಟ್ರೂಟ್ ತಗೊಂಡಿದ್ದೇನೆ. ಈಗ ಇದರ ಸಿಪ್ಪೆ ತೆಗೆದು ಚೆಂದ ಮಾಡಿ ತೊಳೆದು ಕಟ್ ಮಾಡಿ ತರುವ. ನೋಡಿ, ನಾನು ಸ್ವಲ್ಪ ತುರಿದು ಆಮೇಲೆ ಸ್ವಲ್ಪ ಕಟ್ ಮಾಡಿ ತಂದಿದ್ದೇನೆ. ನೋಡಿ, ತುರಿಯುವಾಗ ನನ್ನ ಕೈಗೆ ಸ್ವಲ್ಪ ತಾಗಿತು. ಸೊ ನೋಡಿ ಹೀಗೆ ಆಗಿದೆ. ಸೊ ನಾನು ಕಟ್ ಮಾಡಿ ತಂದದ್ದು. ಈಗ ನೋಡಿ, ನಾನೊಂದು ಜಾರ್ ತಗೊಂಡಿದ್ದೇನೆ. ಈಗ ಎಲ್ಲವನ್ನು ಇದಕ್ಕೆ ಹಾಕ್ಕೊಳ್ಬೇಕು. ನೋಡಿ, ತುರಿದದನ್ನು ಮತ್ತು ಕಟ್ ಮಾಡಿದ್ದನ್ನು ನೋಡಿ ಹಾಕ್ಕೊಂಡ್ಮೇಲೆ ನಾನು ಕುದಿಸಿ ಆರಿಸಿದ ಹಾಲು ಇದನ್ನು ಕೂಡ ಹಾಕ್ಕೊಳ್ಬೇಕು. ನೋಡಿ, ಈಗ ಗ್ರೈಂಡ್ ಮಾಡಿ ತರುವ. ನೋಡಿ, ಈಗ ಗ್ರೈಂಡ್ ಮಾಡಿದ್ದೇನೆ. ಇದೀಗ ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡಿಕೊಳ್ಬೇಕು. ನೋಡಿ, ಸ್ಟ್ರೈನ್ ಮಾಡಿ ತಂದಿದ್ದೇನೆ, ಜಿಡ್ಡು ಎಲ್ಲ ತೆಗೆದು. ನೋಡಿ, ಒಂದು ಗ್ಲಾಸಿಗೆ ಬೀಟ್ರೂಟ್ ಹಾಕಿದ್ದೇನೆ, ಆಮೇಲೆ ಇನ್ನೊಂದು ಗ್ಲಾಸಿಗೆ ಕ್ಯಾರೆಟ್ ಹಾಕಿದ್ದೇನೆ. ಕ್ಯಾರೆಟ್ ಪೀಸ್ ಮಾಡಿ ಹಾಕಿದ್ದೇನೆ. ನೋಡಿ, ಜ್ಯೂಸನ್ನ ಹಾಕ್ಕೊಳ್ಬೇಕು ಗ್ಲಾಸ್ಗೆ. ನೋಡಿ, ಹಾಕ್ಕೊಂಡಿದ್ದೇನೆ. ನೀವು ಕೂಡ ಇದೇ ರೀತಿ ಮಾಡಿ ಕುಡಿಯಿರಿ. ಇದನ್ನು ವಾರಕ್ಕೆ ಒಂದು ಮೂರು ಸಲ, ವಾರಕ್ಕೆ ಒಂದು ಸಲ ಆದರೂ ಕುಡಿಬೋದು. ನಿಮಗೆ ಟೈಮ್ ಇಲ್ಲದಿದ್ದರೆ ವಾರಕ್ಕೆ ಒಂದು ಸಲ ಮಾಡಿ, ಅಥವಾ ಟೈಮ್ ಇದ್ದರೆ ಅಂದರೆ ದಿನಾಲು ಮಾಡಿ ಕೂಡ ಕುಡಿಬೋದು. ನೋಡಿ, ನಿಮ್ಮ ದೇಹದಲ್ಲಿ ಹೇಗೆ ಚೇಂಜಸ್ ಕಾಣುತ್ತೆ ಅಂತ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.